ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ C R P F police ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಸಹಾಯಕ ಕಮಾಂಡರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಎಜುಕೇಷನ್ ಆಗಿರ್ಬೇಕು, ಎಷ್ಟು ಪೋಸ್ಟ್ಗಳಿವೆ, ಹಾಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಪ್ಲೈ ಮಾಡಬೇಕು ಅಂತ ಹೇಳ್ತೀನಿ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಮಾಡ್ತಾ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದಾರ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಅಂದರೆ ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ಇನ್ಫಾರ್ಮೇಷನ್ ಬರುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸ್, ಇದು Central Reserve Police Force ಅಂದರೆ C R P F official website ಆಗಿದೆ. ಇದರ ವಿಡಿಯೋಗಳ ಲಿಂಕಲ್ಲಿ ಕೂಡ ಹಾಕಿರ್ತೀನಿ. ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಅಂದರೆ ಸಿ ಆರ್ ಪಿ ಎಫ್ ಒಂದೂರ ಎಪ್ಪತ್ತಾರು ಸಹಾಯಕ ಕಮಾಂಡೆಂಟ್ ಅಂದರೆ ಕಮಾಂಡರ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಆನ್ಲೈನ್ನಲ್ಲಿ ನಲ್ಲಿ ಅರ್ಜಿ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಆಫ್ಲೈನ್ ಮುಖಾಂತರ ಆಗಿದೆ. ಅದು ಯಾವ್ದು ಹೇಳ್ತೀನಿ ಇವಾಗ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ನೇಮಕಾತಿ ಒಂದೂರ ಎಪ್ಪತ್ತಾರು ಪೋಸ್ಟ್ಗಳಿವೆ. ಸಹಾಯಕ ಕಮಾಂಡೆಂಟ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು. ಇಲ್ಲಿ ಸಂಸ್ಥೆ ಹೆಸರು ಕೊಟ್ಟಿದ್ದಾರೆ, ಅಂದರೆ ಡಿಪಾರ್ಟ್ಮೆಂಟ್ ಹೆಸರು ಬಂದ್ಬಿಟ್ಟು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಸಿ ಆರ್ ಪಿ ಎಫ್ ಅಂತ. ಪೋಸ್ಟ್ ಹೆಸರು ಬಂದ್ಬಿಟ್ಟು ಸಹಾಯಕ ಕಮಾಂಡರ್ ಅಂತ ಹುದ್ದೆಗಳಿವೆ. ಒಟ್ಟು ಹುದ್ದೆಗಳ ಸಂಖ್ಯೆ ಒಂದೂರ ಎಪ್ಪತ್ತಾರು ಖಾಲಿ ಹುದ್ದೆಗಳಿವೆ. ಫ್ರೆಂಡ್ಸ್, ಏನು ಇದು ಕೆಲಸ ಸ್ಥಳ ಬಂದ್ಬಿಟ್ಟು ನವದೆಹಲಿಯಲ್ಲಿದೆ, ನ್ಯೂ ಡೆಲ್ಲಿಯಲ್ಲಿ. ಅರ್ಜಿ ಸಲ್ಲಿಸುವ ಮೋಡು ಆಫ್ಲೈನ್ ಮುಖಾಂತರವಾಗಿದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರಂಭವಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೂವತ್ತು ಮೇ ಎರಡು ಸಾವಿರದ ಇಪ್ಪತ್ತೆರಡು ಇದೆ. ಅದ್ರೊಳಗೆ ನೀವು ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ Central Reserve Police Force one seventy six Assistant Commandant Recruitment ಎರಡು ಸಾವಿರದ ಇಪ್ಪತ್ತೆರಡು. ಎಜುಕೇಷನ್ ಡೀಟೇಲ್ಸು ಮತ್ತು ಏಜ್ ಲಿಮಿಟು ಸೆಲೆಕ್ಷನ್ ಮಾಡಬೇಕಂದ್ರೆ ಮೊದಲನೇದಾಗಿ ಎಜುಕೇಷನ್ ಡೀಟೇಲ್ಸ್ ನೋಡ್ಬೇಕಾದ್ರೆ ಶಿಕ್ಷಣ ವಿವರ ಬಂದ್ಬಿಟ್ಟು ಪದವೀಧರ ಪದವಿ ಪಾಸ್ ಆಗಿರಬೇಕು. ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಮೂವತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಲಿಖಿತ ಪರೀಕ್ಷೆ ಮತ್ತು ಫಿಸಿಕಲ್ ಟೆಸ್ಟ್ ಇರುತ್ತದೆ. ಅದೇ ರೀತಿ ದೈಹಿಕ ಪರೀಕ್ಷೆ ಇರುತ್ತೆ, P E T P S T ಕೂಡ ಇರುತ್ತೆ. ವೈಯಕ್ತಿಕ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಫ್ರೆಂಡ್ಸ್, ಇನ್ನು ಅರ್ಜಿ ಶುಲ್ಕ ಮತ್ತು ಮಾಸಿಕ ಸಂಬಳ ನೋಡ್ಬೇಕಾದ್ರೆ ಮಾಸಿಕ ವೇತನ ಐವತ್ತಾರು ಸಾವಿರ ರೂಪಾಯಿ ಇದೆ. ಅರ್ಜಿ ಶುಲ್ಕವನ್ನು ಪಿ ಡಿ ಎಫ್ ಅಲ್ಲಿ ಕೊಟ್ಟಿದ್ದಾರೆ, ನೋಡೋಣ ಏನಿದೆ ಅಂತ. ಆಮೇಲೆ ಫ್ರೆಂಡ್ಸ್, ನೀನು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ವಿಳಾಸ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ವಿಳಾಸ ಬಂದ್ಬಿಟ್ಟು ನೇಮಕಾತಿ ಶಾಖೆ, ಡೈರೆಕ್ಟರೇಟ್ ಜನರಲ್ ಸಶಸ್ತ್ರ ಸೀಮಾ ಬಲ ಮತ್ತು East Block V level six R K Puram ನವದೆಹಲಿ ಅಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ನೀವು ಬೈ ಪೋಸ್ಟ್ ಮುಖಾಂತರ ಅರ್ಜಿ ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ಇವಾಗ ಆಫೀಸ್ ಕಡೆ ಬಂದಂಥ ಪಿ ಡಿ ಎಫ್ ಯಾವ ರೀತಿ ನೋಡೋಣ, ಶಾರ್ಟಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಆಫೀಸ್ ಕಡೆ ಬಂದಂಥ ಪಿ ಡಿ ಎಫ್ ಆಗಿದೆ. ಇದನ್ನ ವಿಡಿಯೋ ಕಡೆ ಲಿಂಕಲ್ಲಿ ಹಾಕಿರ್ತೀನಿ. ಸುಮಾರು ಮೂವತ್ತೈದು ಪೇಜ್ ಇದೆ ಪಿ ಡಿ ಎಫ್. ಇಲ್ಲಿ ನೋಡಿ ನೋಡ್ತಿರ್ಬೋದು ನೀವು, ಸುಮಾರು ಮೂವತ್ತೈದು ಪೇಜ್ ಇದೆ. ಇದ್ರ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿ ನೀವು ತೆಗೆದು ಸರಿ ಓದ್ಕೊಂಡು ಒಂದ್ಸರಿ ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಹಾಗೆ ಕೆಳಗಡೆ ಬಂದರೆ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ.
ಡಾಕ್ಯುಮೆಂಟ್ಸ್ ಏನು ಬೇಕು, ಎಜುಕೇಷನ್ ಎಲ್ಲ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಒಂದ್ಸರಿ ಓದ್ಕೊಳ್ಳಿ. ಎಷ್ಟೆಷ್ಟು ಪೋಸ್ಟ್ ಇವೆ ಅಂತ ಅವು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಎಷ್ಟೆಷ್ಟು ಪೋಸ್ಟ್ ಇವೆ ಅಂತ. ಇಲ್ಲಿ ನೋಡಿ, ಎಸ್ ಎಸ್ ಬಿ ಸಶಸ್ತ್ರ ಸೀಮಾ ಬಲ, C R P F, I T B P, B H F total ಬಂದ್ಬಿಟ್ಟು ವೇಕೆನ್ಸಿ ಲಿಸ್ಟ್ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ. ಆಮೇಲೆ ಇದು ಎರಡು ಸಾವಿರದ ಹತ್ತೊಂಬತ್ತರದು, ಇದು ಹದಿನೆಂಟರದ್ದಿದೆ, ಇಲ್ಲಿ ಎರಡು ಸಾವಿರದ ಇಪ್ಪತ್ತರದ್ದಿದೆ. ಎಲ್ಲವನ್ನು ಮಾಹಿತಿ ಕ್ಲಿಯರಾಗಿ ಒಂದೊಂದು ಕೊಟ್ಟಿದ್ದಾರೆ, ಒಂದ್ಸರಿ ತೆಗೆದು ನೋಡ್ಕೊಳ್ಳೋದು. ಫ್ರೆಂಡ್ಸ್, ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಕೊಟ್ಟಿದ್ದಾರೆ ನೋಡಿ. ಎಸ್ ಎಸ್ ಬಿ ಇಪ್ಪತ್ತೆರಡು ಇವೆ ಜ ಜನರಲ್ಗೆ, ಎಸ್ ಸಿ ಒಂದು, ಎಸ್ ಟಿ ಜೀರೋ, ಟೋಟಲ್ ಇಪ್ಪತ್ತ್ಮೂರು. ಆಮೇಲೆ C R P F, I T B P, B S F total vacancy ಬಂದ್ಬಿಟ್ಟು ಇದು ಐವತ್ತೇಳು ಇದೆ, ಇದು ಐದು ಇದೆ, ಇದು ಮೂರು ಪೋಸ್ಟು, ಇದು ಅರವತ್ತೈದು ಪೋಸ್ಟು. ಟೋಟಲ್ ಪೋಸ್ಟ್ ಬಂದ್ಬಿಟ್ಟು ಒಂದೂರ ಎಪ್ಪತ್ತಾರು ಪೋಸ್ಟ್ ಕಲಿಬೇಕನಾ. ಫ್ರೆಂಡ್ಸ್, ಇದು ಪಿ ಡಿ ಎಫ್ ಲಿಂಕಲ್ಲಿ ಹಾಕಿರ್ತೀನಿ. ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ಅಂತ ನೋಡೋಣ. ಫ್ರೆಂಡ್ಸ್, ಅಪ್ಲಿಕೇಶನ್ ಫಾರ್ಮ್ ನೋಡೋದಕ್ಕಿಂತ ಮುಂಚೆ ಇಲ್ಲಿ ಫಿಸಿಕಲ್ ಕೊಟ್ಟಿದ್ದಾರೆ. ಹೈಟ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಫೈವ್ ಮೇಲೆ ಇರಬೇಕು, ಒನ್ ಫಿಫ್ಟಿ ಸೆವೆನ್ ಫಿಮೇಲ್ ಇರಬೇಕು. ಆಮೇಲೆ ಚೆಸ್ಟ್ ಬಂದ್ಬಿಟ್ಟು ಮೇಲು one sorry eighty one centimetre ಇರಬೇಕು. ಮ್ಯಾಕ್ಸಿಮಮ್ ಎಕ್ಸ್ಪೆನ್ಸ್ I ಐದು ಸೆಂಟಿಮೀಟರ್ ಇರಬೇಕು. ವೇಟ್ ಬಂದ್ಬಿಟ್ಟು ಐವತ್ತು ಕೆ ಜಿ ಇರಬೇಕು ಪುರುಷರು, ಮಹಿಳೆಯರು ನಲ್ವತ್ತಾರು ಕೆ ಜಿ ಇರಬೇಕು. ಇದೇ ರೀತಿಯಲ್ಲಿ ಇಲ್ಲಿ ಎಲ್ಲವನ್ನು ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ, ಒಂದ್ಸರಿ ತೆಗೆದು ನೋಡ್ಕೊಳ್ಳಿ. ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅದಕ್ಕಾಗಿ. ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಫಿಸಿಕಲ್ ಮೇಕಪ್ ಎಲ್ಲವನ್ನು ಕೊಟ್ಟಿದ್ದಾರೆ, ಎಕ್ಸಾಂಪಲ್ ಕೊಟ್ಟಿದ್ದಾರೆ ಎಷ್ಟೆಷ್ಟು ಅಂತ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಅಪ್ಲಿಕೇಶನ್ ಫಾರ್ಮ್ ಇದೆ ಇದು. ಈ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ಅಪ್ ಮಾಡಿ ನೀವು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ರೋಲ್ ನಂಬರು ಡೀಟೇಲ್ಸ್ ಎಲ್ಲ ಹಾಕಬೇಕಾಗುತ್ತೆ. ಇದು ಆಪ್ಷನ್ ಯೂಸ್ ಆಗುತ್ತೆ. ಇಲ್ಲಿ ಎಲ್ಲವನ್ನು ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ಪಿ ಡಿ ಎಫನ್ನು ವಾಟ್ಸಪ್ ಗ್ರೂಪಲ್ಲಿ ಅಥವಾ ನಮ್ಮ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ, ಲಿಂಕ್ ತೆಗೆದು ಒಂದ್ಸರಿ ನೋಡ್ಕೊಳ್ಳಿ. ಫ್ರೆಂಡ್ಸ್, ಅರ್ಜಿ ಸಲ್ಲಿಸೋದಕ್ಕೆ ಮುಂಚೆ ಸರಿಯಾಗಿ ಪಿ ಡಿ ಎಫ್ ಮೂವತ್ತೈದು ಪೇಜ್ ಇದೆ, ಒಂದ್ಸರಿ ಸರಿಯಾಗಿ ಓದ್ಕೊಂಡು ಅಪ್ಲೈ ಮಾಡಿ. ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.